ಟಿ.ನರಸೀಪುರದ ಕೆಂಡನಕೊಪ್ಪಲು ಗ್ರಾಮದ ಕಿಚ್ಚ ಸುದೀಪ್ ಅಭಿಮಾನಿಗಳ ಬಳಗ ಸಾರ್ವಜನಿಕ ಉಪಯೋಗಿ ಕೆಲಸಗಳನ್ನು ಮಾಡುವ ಮೂಲಕ ವಿಶೇಷವಾಗಿ ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ನೀಡುವ ಮೂಲಕ ಹುಟ್ಟುಹಬ್ಬಕ್ಕೆ ಚಾಲನೆ ನೀಡಿದರು. ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್ಗಳ ವಿತರಣೆ, ರಕ್ತದಾನ ಶಿಬಿರ, ಸೇತುವೆ ಬಳಿ ಸುದೀಪ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡ್ತಾ ಇರುವುದಾಗಿ ಕಿಚ್ಚ ಸುದೀಪ್ ಸಹಾಯ ಸೇನಾ ಅಧ್ಯಕ್ಷ ಸುದೀಪ್ ಕಿಚ್ಚ ತಿಳಿಸಿದರು.
ಈ ಕಾರ್ಯಕ್ರಮ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಾಗ ಎಲ್ಲ ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡ್ಕೊಂಡು ಇದ್ರ ಬಗ್ಗೆ ಈ ಥರ ಮಾಡೋಣ ಅಂತ ಹೇಳಿದಾಗ ಎಲ್ಲರೂ ಸಹಕರಿಸಿದರು. ಇಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನೊಬ್ಬರು ಅಂತ ಏನಿಲ್ಲ, ಎಲ್ಲರ ಸಪೋರ್ಟ್ ತುಂಬ ಮುಖ್ಯ ಆಗಿದೆ. ಎಲ್ಲರೂ ನಿಂತು ಒಟ್ಟಿಗೆ ಕಾರ್ಯ ಮಾಡ್ತಾಯಿದ್ದೀವಿ. ದಿನ ನಾವು ಕಿಚ್ಚ ಸುದೀಪ್ ಸಹಾಯ ಸೇನೆ ವತಿಯಿಂದ ಹುಟ್ಟುಹಬ್ಬದ ಅಂಗವಾಗಿ ಮೊದಲನೇದಾಗಿ ಮಂಟೇಸ್ವಾಮಿ ದೇವಸ್ಥಾನದಿಂದ ಪೂಜೆ ಮಾಡಿ ಹೊರಟು ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ಪ್ರತಿ ರೋಗಿಗಳಿಗೂ ಹಣ್ಣು ಹಂಪಲು ವಿತರಣೆ ಮಾಡಿ, ಇಲ್ಲಿಂದ ಹೊರಡಿ ಮತ್ತೆ ಶಾಲೆ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡಿ, ನಂತರ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅದು ಮುಗಿದ ನಂತರ ಬ್ರಿಡ್ಜ್ ಹತ್ರ ಗೇಟ್ಗೆ ನಮ್ಮ ಸುದೀಪ್ ಅವರ ಬ್ಯಾನರ್ಗೆ ಪುಷ್ಪಾರ್ಪಣೆ ಅರ್ಪಿಸಿ ಅನ್ನ ಸಂತರ್ಪಣೆ ಮಾಡಬೇಕಂತ ಅಂದ್ಕೊಂಡಿದ್ವಿ. ಇಷ್ಟೆಲ್ಲ ಕಾರ್ಯ ಮಾಡೋದಕ್ಕೆ.
ಇದೇ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ನಾಗೇಶ್ ಹಾಗೂ ನೇತ್ರ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಭಾರತಿ ಅವರನ್ನ ಸನ್ಮಾನಿಸಿದರು. ಡಾಕ್ಟರ್ ಭಾರತಿ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ನಿಮ್ಮ ಸಹಾಯ ಸೇನಾ ವತಿಯಿಂದ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಕೆಲಸವಾಗಲಿ, ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳ ಪೋಷಕರು ಮತ್ತು ಸಂಬಂಧಿಕರು ವೈದ್ಯರುಗಳಿಗೆ ಹಣವನ್ನು ನೀಡದೆ ಸರ್ಕಾರ ನೀಡುವ ಉಚಿತ ಸೇವೆಯನ್ನು ಪಡೆದುಕೊಳ್ಬೇಕು. ವೈದ್ಯರ ಮೇಲಿರುವ ಭ್ರಷ್ಟಾಚಾರ ಆರೋಪಗಳನ್ನು ಮುಕ್ತಗೊಳಿಸುವಂತಹ ನಿಟ್ಟಿನಲ್ಲಿ ಸಾರ್ವಜನಿಕರ ಪಾತ್ರ ಮಹತ್ತರವಾಗಿರುತ್ತೆ. ಹಾಗಾಗಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತ ಮನವಿ ಮಾಡಿದರು.
ಎಲ್ಲ ಯುವಶಕ್ತಿ ಇಲ್ಲಿ ಸೇರ್ಕೊಂಡಿದೆ ನೋಡಿ, ತುಂಬಾ ಸಂತೋಷ ಆಗ್ತಾ ಇದೆ. ನಿಮ್ಮ ಇಂಥದೇ ಸಮಾಜಮುಖಿಯಾದ ಕೆಲಸಗಳು ಇನ್ನಷ್ಟು ಇರಲಿ. ಆಸ್ಪತ್ರೆ ಪರವಾಗಿ ನಾನೊಂದು ಸಣ್ಣದಾಗಿ ಒಂದು ಸಣ್ಣ ಮಾಹಿತಿನ ನಿಮ್ಮೆಲ್ಲರಿಗೂ ಕೊಡಬೇಕು ಅಂತ ಕೇಳ್ತೀನಿ. ಏನಂದ್ರೆ, ಇದು ಸರ್ಕಾರಿ ಆಸ್ಪತ್ರೆ, ನೀವೆಲ್ಲರೂ ಇದ್ದೀರಾ, ನೀವೆಲ್ಲರೂ ಮುಂದಾಳತ್ವನ ತಗೊಂಡು ಇಲ್ಲಿಗೆ ಬಂದಾಗ ಹಣ ಕೊಡುವುದನ್ನ ಫಸ್ಟು ನಿಲ್ಲಿಸಿ. ಅದು ಒಂದೇ ನಾನು ನಿಮ್ಮಲ್ಲಿ ಕೇಳೋ ಅಂಥದ್ದು. ಮೇಡಮ್, ಹೊರಗಡೆ ಹೋದ್ರೆ ನಾವು 12,000 ಕೊಡ್ತಿರ್ಲಿಲ್ವಾ, ಇಲ್ಲಿ 2,000 ಕೊಡ್ತೀವಿ ಅನ್ನೋ ಮಾನಸಿಕ ಧೋರಣೆನ ದಯವಿಟ್ಟು ಬಿಡಿ. ಶುರುವಾಗತ್ತೆ ಭ್ರಷ್ಟಾಚಾರಕ್ಕೆ ಅದೇ ತಳಹದಿ. ನೀವೆಲ್ಲರೂ ಚಿಕ್ಕವರಿದ್ದೀರಾ, ಇನ್ನೂ ಮುಂದೆ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು. ದಯವಿಟ್ಟು ಸರ್ಕಾರಿ ಆಸ್ಪತ್ರೆಗೆ ಬಂದು ಎಷ್ಟು ದುಡ್ಡು ಅಂತ ಕೇಳೋದು ಮೊದಲು ನಿಲ್ಲಿಸಿ.
ಈ ಸಂದರ್ಭದಲ್ಲಿ ಅನಾಥ ಶವಗಳ ಮುಕ್ತಿದಾತ ಡಾಕ್ಟರ್ ಮಾದೇಶ್ ಸೇರಿದಂತೆ ಅಪಾರ ಸಂಖ್ಯೆಯ ಅಭಿಮಾನಿಗಳು ಹಾಜರಿದ್ದರು.